Sudeep sir ಜೊತೆ ತುಂಬ ಹತ್ರದಲ್ಲಿ ಇರೋದ್ರಿಂದ ಆ, ಇತ್ತೀಚೆಗೆ ನಡೆದಿರೋ ಘಟನೆ, ಅವ್ರ ತಾಯಿ ಕಳ್ಕೊಂಡಾಗ ಹೆಂಗಿದ್ರು, ಎಷ್ಟು ಕಷ್ಟ ಅನುಭವಿಸಿದ್ರು, ಆ ಸಿಚುವೇಶನ್ ಎಲ್ಲ ನೀವು ನೋಡಿರ್ತೀರ ಹತ್ರದಿಂದ.
ಅದು ಆ್ಯಕ್ಚುಲಿ ಅಣ್ಣ ಇನ್ನೂ ರಿಕವರ್ ಆಗೇ ಇಲ್ಲ ಆ ಸಿಚುವೇಷನಿಂದ.
ಹ್ಞೂ
ತುಂಬ ಡಿಫಿಕಲ್ಟ್ ಸಿಚುವೇಷನ್ ಅದು. ಅದು ಯಾಕೆಂದರೆ ನಾನು ಇಷ್ಟು ವರ್ಷ ಮನೆಯಲ್ಲಿ ಇದ್ದಿದ್ದು, ಆಮೇಲೆ ಅದೇನೇ ಎಕ್ಸ್ಪೀರಿಯೆನ್ಸ್ ಆಗಿದ್ದರು. ಅಮ್ಮ ಒಂದು ಸಪ್ರೇಟ್ ಫ್ಯಾಮಿಲಿ ಲವ್ ಆದರೆ ಅಣ್ಣನೇ ಒಂದು ಸಪ್ರೇಟ್ ಫ್ಯಾಮಿಲಿ.
ಹ್ಞೂ ಹ್ಞೂ
ಅಣ್ಣಗೆ ಒಂಥರ, ಅವ್ರಿಗೆ ಒಂಥರ ಸಪ್ರೇಟ್ ಪ್ರೀತಿ ತೋರಿಸೋರು ಅಮ್ಮ. ಅದು ಬಾಂಡಿಂಗೇ ಬೇರೆ, ಮಗಂದಾಗಲಿ ತಾಯಿದಾಗಲಿ.
ಹ್ಞೂ
ನಮಗೂ ಅಷ್ಟೇ, ನಾವೆಲ್ಲ ಹೋದಾಗೆಲ್ಲ ಒಂಥರ ಮನೆ ಮಕ್ಕಳ ಥರನೇ ಟ್ರೀಟ್ ಮಾಡೋರು.
ಹ್ಞೂ
ಯಾವತ್ತೂ ಅಷ್ಟೇ ಹೊರಗಿನವರು ಅಂತ ಟ್ರೀಟೇ ಮಾಡಿಲ್ಲ ಅಮ್ಮ, ನಮಗಾಗಲಿ ಯಾರೇ ಆಗಲಿ.
ಹ್ಞೂ ಹ್ಞೂ
ಎಷ್ಟೊಂದು ಜನ ಅಂದರೆ ಇವಾಗ ಆಚೆ ಕಡೆ ಕೆಲಸ ಮಾಡೋರು, ರೋಡಲ್ಲಿ ಕೆಲಸ ಮಾಡೋರು, ಸ್ವೀಪರ್ಸು, ಡ್ರೈನೇಜ್ ಕ್ಲೀನರ್ಸು, ಯಾರ್ಯಾರು ಮನೆಗೆ ಬರ್ತಾರೋ ಕೆಲಸ ಮಾಡೋಕ್ಕೆ, ಹೊರಗಡೆನವರು ಅಷ್ಟೇ, ಅಷ್ಟೇ ಈಕ್ವಲ್ ಪ್ರೀತಿ, ಅಷ್ಟೇ ಎಲ್ಲರಿಗೂ ಊಟ, ಅದು ಇದು ಹಾಸ್ಪಿಟಾಲಿಟಿ ಎಲ್ಲ ನೋಡಿಕೊಂಡು ಇದ್ದರು.
ಹ್ಞೂ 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 ಹ್ಞೂ
But we miss her today. But ಇವತ್ತು ಅಷ್ಟೇ ಅಣ್ಣ ರಿಕವರ್ ಆಗಿಲ್ಲ, ಅದರಿಂದ ತುಂಬ ಕಷ್ಟ ಅದರಿಂದ ಬರೋದು.
ಹ್ಞೂ
ಆ ಸಿಚುವೇಶನ್ ಯಾರಿಗೂ ಬರಬಾರ್ದು, ಯಾಕೆಂದರೆ ಕಣ್ಮುಂದೆನೇ ಒಬ್ಬರು ಹೋಗ್ತಾ ಇದ್ದಾರೆ ಅಂದಮೇಲೆ ಜನ್ಮ ಕೊಟ್ಟಿರೋ ತಾಯಿ, ಅದು ಗೊತ್ತಿಲ್ಲ ನನಗೆ, ಅದು ಲಕ್ಕ ಏನೂ ಗೊತ್ತಿಲ್ಲ, ಹೋಗೋರನ್ನ ಕಣ್ಮುಂದೆ ನೋಡೋದು ತುಂಬ ಕಷ್ಟ.
ಹ್ಞೂ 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 ಅವತ್ತಿನ ದಿನ ಏನಾದರೂ ನೀವು ಅವ್ರ ಜೊತೆ ಇದ್ರ ಅಂದರೆ ಬಿಗ್ ಬಾಸ್ ಶೂಟಿಂಗು ಇತ್ತು, ನೀವು ತುಂಬ ಸಲ ಬಿಗ್ ಬಾಸ್ ಶೂಟಿಂಗಿಗೆಲ್ಲ ಹೋಗ್ತಾ ಇರ್ತೀರ ಸರ್ ಜೊತೆ, ಹಾಗಾಗಿ
ನಾನು ಅವತ್ತೇ ಇಲ್ಲ, ಅವತ್ತೇ ನಾನು ಅದು ರಿಗ್ರೆಟ್ ಮಾಡ್ತೀನಿ ಇವತ್ತುವರೆಗೂ.
ಹ್ಞೂ ಅವತ್ತು ಹೋಗಿರಲ್ಲ. ಹ್ಞೂ ಹ್ಞೂ
ಯಾಕೆಂದರೆ ಎವ್ರಿ ಟೈಮ್ ನಾನು ಅಣ್ಣ ಹೋದಾಗ ಬಿಗ್ ಬಾಸ್ಗೆ ಎವ್ರಿ ಟೈಮ್ ಆಶೀರ್ವಾದ ಮಾಡೋದಾಗಲಿ, ಮನೆಗೆ ವಾಪಸ್ ಬಂದಾಗ ದೃಷ್ಟಿ ತೆಗೆಯೋದಾಗಲಿ ಅದೆಲ್ಲ ಮಾಡ್ತಾರೆ ಅಮ್ಮ.
ಹ್ಞೂ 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 ಹ್ಞೂ
ಸೊ ಆ ವೀಕ್ ಮಾತ್ರ ನಾನು ಹೋಗೋಕ್ಕಾಗಿಲ್ಲ, ನನಗೆ ಬೇರೆ ಮ್ಯಾಚಸ್ ಎಲ್ಲ ಇತ್ತು.
ಹ್ಞೂ ಹ್ಞೂ
ಸೊ ನಾನು ತುಂಬ ಮಿಸ್ ಮಾಡ್ತೀನಿ. ಬಟ್ ಅವತ್ತೇ ಅಮ್ಮ ಅಣ್ಣನ ಕರೆದು ಎರಡು ಸತಿ ಆಶೀರ್ವಾದ ಮಾಡ್ತಾರೆ. ಎವ್ರಿ ಟೈಮ್ ಹೋದಾಗ ಒಂದೇ ಸತಿ ಆಶೀರ್ವಾದ ಮಾಡೋದು, ಈ ಸತಿ ಹಿಂಗೆ ಎಳ್ಕೊಂಡು ಬಾಯ್ಲಿ ಅಂದ್ಬಿಟ್ಟು ತಿರ್ಗಾ ಆಶೀರ್ವಾದ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಅಣ್ಣ ಕೇಳ್ತಾರೆ, ಯಾಕಮ್ಮ ಎರಡೆರಡು ಸತಿ ಆಶೀರ್ವಾದ ಮಾಡ್ತಾಯಿದ್ಯಾ ಏನಿವತ್ತು ಅಂತ.
ಹ್ಞೂ
ಏನಿಲ್ಲ, ಚೆನ್ನಾಗೆ ಶೋ ನಡೆಸ್ಕೊಡು, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಅವತ್ತೇ ಲಾಸ್ಟು ಅಣ್ಣ ನೋಡಿದ್ದು ಅಮ್ಮನ.
ಹ್ಞೂ ಇವತ್ತಿಗೂ.